Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೊನೆವರೆಗೆ ನೋಡಿ ಲೈಕ್ ಮಾಡಿ. ಬನ್ನಿ, ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರೋ, ರೋಮಾಂಚನಕಾರಿಯಾಗಿರೋ ಭಯಾನಕವಾದ ಹಾರರ್ ಸ್ಟೋರಿನ ನಿಮಗೋಸ್ಕರ ತೊಗೊಂಬಂದೀನಿ. ಆ ಕಥೆಯ ಹೆಸರು ಆ ಹಳೆಯ ಮನೆ ಅಂತ. ಈ ಹಳೆ ಮನೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಹಳ್ಳಿ ಇರುತ್ತೆ. ಆ ಹಳ್ಳಿಯ ಮೂಲೆಯಲ್ಲಿ ಒಂದು ಹಳೆ ಮನೆ ಇರುತ್ತೆ. ಆ ಮನೆ ಸಾವಿರಾರು ವರ್ಷಗಳ ಕಾಲದಿಂದ ಯಾರೂ ಅದರೊಳಗೆ ಹೋಗಿರೋದೇ ಇಲ್ಲ. ಜನರು ಆ ಮನೆಯಲ್ಲಿ ದೆವ್ವ ಇದೆ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲಿ ರಾತ್ರಿಯ ವೇಳೆ ಆ ಮನೆ ಒಳಗಿನಿಂದ ಈಳಿಡುವ ಶಬ್ದ, ಹಾಗೆ ಯಾರೋ ಅಳುತ್ತಾ ಇರೋ ಶಬ್ದ ಬರ್ತಾ ಇರುತ್ತೆ. ಹಾಗೆ ಅಲ್ಲಿ ಹೋದರೆ ತಲೆಗೆ ಪೆಟ್ಟು ಬೀಳ್ತಾ ಇರುತ್ತೆ. ಒಳಗಡೆ ಹೋದವರು ಯಾರು ಸಹ ಇಂದಿನವರೆಗೆ ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಆ ಮನೆಯೊಳಗೆ ಒಂದ್ಸಲ ಹೋದರೆ ಮುಗೀತು, ಅವರು ಸಾವಿನ ಬಾಗಿಲಿಗೆ ಹೋದಂತೆ ಅಂತ ಊರಿನ ಜನಗಳು ಮಾತಾಡ್ತಾರೆ. ಆ ಮನೆಯನ್ನು ನೋಡಿದರೆ ತುಂಬ ಭಯಾನಕವಾಗಿರುತ್ತೆ. ಅಲ್ಲಿ ಏನೋ ಇದೆ ಅನ್ನೋ ಥರನ ಎಲ್ಲರಿಗೂ ಅನಿಸುತ್ತೆ. ಯಾಕೆಂದರೆ ಸಾವಿರಾರು ವರ್ಷಗಳಿಂದ ಆ ಮನೆಗೆ ಯಾರೂ ಕೂಡ ಹೋಗಿರಲ್ಲ. ಹಾಗಾಗಿ ಆ ಮನೆ ನೋಡಿದರೆ ಎಲ್ಲರಿಗೂ ಭಯ ಇರುತ್ತೆ. ಆ ಮನೆಯನ್ನು ನೋಡಿದರೆ ಎಂಥ ಎದೆಗಾರರಿಗೂ ಸಹ ಒಂದು ಕ್ಷಣ ಭಯ ಆಗೋದು ಖಂಡಿತ. ಆ ಮನೆ ನೋಡಿದರೆ ತಕ್ಷಣ ಅದೇನಾಗುತ್ತೆ ಅಂದರೆ ತಲೆ ಕೆಳಗೆ ಆಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಹಸಿರು ಮರಗಳು ಸುತ್ತ ಮನೆಗೆ ಮನೆ ಮೇಲೆ ತುಂಬಿರುತ್ತೆ. ಹಾಗೆ ಒಣಗಿರೋಂಥ ಎಲೆಗಳು, ಆಮೇಲೆ ಮುರಿದೋದಂಥ ಬಾಗಿಲು ಕಿಟಕಿಗಳು, ಅವರೊಳಗೆ ಹಾವು, ಚೇಳು, ಹುಳುಗಳು ಎಲ್ಲ ಓಡಾಡ್ತಾ ಇರ್ತವೆ. ಪರೆಗಟ್ಟಿರುತ್ತೆ, ಪೊರೆಯೆಲ್ಲ ಕಟ್ಟಿರುತ್ತೆ ಅಲ್ಲೆಲ್ಲ. ಈ ಥರ ಭಯಾನಕವಾದ ಮನೆಯಲ್ಲಿ ಏನಿದೆ ರಹಸ್ಯ ಅಂತ ಮೂರು ಜನ ಸ್ನೇಹಿತರಿಗೆ ಕ್ಯೂರಿಯಾಸಿಟಿ ಆಗುತ್ತೆ. ಆಗ ಅವರು ಮೂರು ಜನ ಸ್ನೇಹಿತರು ಇದನ್ನು ಭೇದಿಸ್ಬೇಕು, ಇದರೊಳಗೆ ಏನಿದೆ ನೋಡಬೇಕು ಅಂತ ಮಾತಾಡ್ಕೊಳ್ತಾರೆ. ಆ ಸ್ನೇಹಿತರ ಹೆಸರು ಅರುಣ್, ಶಶಿ ಮತ್ತು ಮೋಹನ್ ಅಂತ ಮೂರು ಜನ ಸ್ನೇಹಿತರು ಅವರು. ಅವರು ಒಂದು ರಾತ್ರಿ ಅಲ್ಲಿಗೆ ಹೋಗೋಣ ಅಂತ ಮಾತಾಡಿಕೊಂಡು ತೀರ್ಮಾನ ಮಾಡ್ಕೊತಾರೆ. ಆಗ ಒಬ್ಬರು ಬೇಡ ಅಂತ ಇನ್ನೊಬ್ಬ ಹೇಳಿದಾಗ, ಇಲ್ಲ ಏನಾಗುತ್ತೆ ನೋಡೇ ಬಿಡೋಣ ಬನ್ನಿ ಅಂತ ಒಂದು ರಾತ್ರಿ ಹೊರಟೇ ಬಿಡ್ತಾರೆ. ಕೈಯಲ್ಲಿ ಒಂದು ಟಾರ್ಚ್ ಇಟ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ಕೂಡಲೇ ಒಂದು ರೀತಿ ಉಸಿರಾಡೋಕ್ಕೂ ಕಷ್ಟ ಆಗೋಂಥ ಪರಿಸ್ಥಿತಿ ಉಂಟಾಗುತ್ತೆ ಅವರಿಗೆ. ಆಗ ಪಶ್ಚಾತ್ತಾಪ ಪಡ್ತಾರೆ, ಯಾಕಪ್ಪ ಬಂದು ಬರಬಾರ್ದಿತ್ತೇನೋ ಅಂತ ಭಯ ಅವರಿಗೆ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅವ್ರ ಕಿವಿಯಲ್ಲಿ ಒಂದು ಪುಟ್ಟ ಶಬ್ದ ಕೇಳ್ತಾ ಇರುತ್ತೆ. ಇದು ಅದಾದಮೇಲೆ ಅವರು ಮುಂದೆ ಹೋದಾಗ ಮಣಿಕಟ್ಟಿನ ಒಂದು ಮೆಟ್ಟಿಲುಗಳು ಇರ್ತವಲ್ಲಿ, ಸ್ಟೈರ್ ಕೇಸು. ಆ ಸ್ಟೈರ್ ಕೇಸ್ ಹತ್ರ ಹೋಗ್ತಾರೆ. ಹೋದಾಗ ಆ ಸ್ಟೈರ್ ಕೇಸ್ ಹತ್ರ ಹೋಗಿ ನೋಡಿದರೆ ಅಲ್ಲಿ ಯಾರೋ ಇರೋ ಥರ ಕಾಣಿಸ್ತಾ ಇರುತ್ತೆ. ಆ ಮೆಟ್ಟಿಲುಗಳ ಹತ್ರ ಹೋದ ಕೂಡಲೇ ಹತ್ತುತ್ತಾರೆ. ಹತ್ತಿದ ಕೂಡಲೇ ಮತ್ತೆ ಒಂದು ಭಯಾನಕ ಶಬ್ದ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕುರ್ಕ್ ಕುರ್ಕ್ ಅಂತ ಒಂಥರ ಮರ ಮರ ಟಚ್ ಆದ ಬರುತ್ತಲ್ಲ, ಆ ರೀತಿ ಸೌಂಡು ಕೇಳಿಸುತ್ತೆ ಅವರಿಗೆ. ಭಯಾನಕವಾದ ಶಬ್ದ ಅದು. ಆಗ ಒಬ್ರಿಗೊಬ್ರಿಗೆ ಭಯ ಎಷ್ಟಾಗುತ್ತೆ ಅಂದರೆ ಯಾಕಾರ ಬಂದು ಅನಿಸ್ಬಿಡುತ್ತೆ. ಆಗ ಭಯದಿಂದ ಬೆವರ್ತಾ ಇರ್ತಾರೆ. ಬೆವರಿ ಒಬ್ರನ್ನೊಬ್ರನ್ನ ಬಿಗಿಯಾಗಿ ಇಟ್ಕೊಂತಾರೆ. ಒಬ್ರನ್ನೊಬ್ರು ಬಿಗಿಯಾಗಿ ಇಟ್ಕೊಂಡು ಒಂದೊಂದೇ ಹೆಜ್ಜೆ ಮೆಟ್ಟಿಲ ಮೇಲೆ ಇಟ್ಕೊಂಡು ಮೇಲೆ ಹೋಗ್ತಾ ಇದ್ದಾರೆ. ಒಬ್ರನ್ನೊಬ್ರನ್ನ ಇಟ್ಕೊಂಡು ಹಾಗೆ ಮೇಲೆ ಹೋಗ್ತಾ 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 ಅವರಿಗೆ ಆ ಕಿರಿಕ್ ಕಿರಿಕ್ ಅಂತ ಕೇಳೋ ಅಂಥ ಸೌಂಡು ಜಾಸ್ತಿ ಆಗ್ತಾ ಹೋಗುತ್ತೆ. ಅದೆಷ್ಟು ಜಾಸ್ತಿ ಆಗುತ್ತೆ ಅಂದರೆ ತಮ್ಮ ಪಕ್ಕದಲ್ಲೇ ಆಗ್ತಾ ಇದೆ ಸೌಂಡು ಅನ್ನೋ ಅಷ್ಟರ ಮಟ್ಟಿಗೆ ಬರುತ್ತೆ. ಹಾಗೆ ಭಯದಿಂದಲೇ ಬೆವರುತ್ತಾ ನಡುಗುತ್ತಾ ಅವರು ಒಬ್ಬರನ್ನೊಬ್ಬರು ಬಿಗಿಯಾಗಿ ಇಟ್ಕೊಂಡು ಮೇಲೆ ಹತ್ತೇ ಬಿಡ್ತಾರೆ. ಮೇಲೆ ಹತ್ತಿದ ಕೂಡಲೇ ಅವರ ಮುಂದೆ ಸ್ಟೈರ್ ಕೇಸ್ ಹತ್ತಿ ಮೇಲೆ ಹತ್ತಿದ ಕೂಡಲೇ ಒಂದು ಕಟಾನದಲ್ಲಿ ಒಂದು ಮಿರರ್ ಇರುತ್ತೆ. ಆ ಮಿರರಲ್ಲಿ ಒಂದು ಹುಡುಗಿ ಕಾಣಿಸ್ತಾಳೆ. ಕನ್ನಡಿಲಿ ಹುಡುಗಿ ನೋಡಿಕ್ಲ ಬೆಚ್ಚಿ ಬಿದ್ದು ಬಿಡ್ತಾರೆ ಅವರು. ಆ ಹುಡುಗಿ ಹೇಗಿದ್ದಳು ಅಂತಂದರೆ ಬಿಳಿ ಉಡುಪು ಹಾಕ್ಕೊಂಡಿರ್ತಾಳೆ, ಬಿಳಿ ಡ್ರೆಸ್ ಹಾಕ್ಕೊಂಡು ತಲೆಯೆಲ್ಲ ಮುಚ್ಕೊಂಡಿರ್ತಾಳೆ, ತಲೆ ಕೂದಲನ್ನು ಕೆದರಿಕೊಂಡು. ಹಾಗೆ ಅವಳ ಕೆನ್ನೆಯಲ್ಲಿ ಒಂದು ರಕ್ತದ ಗುರುತಿರುತ್ತೆ, ಅಂದರೆ ಅವಳ ಕೆನ್ನೆಯಿಂದ ರಕ್ತ ಸೋರೋ ಥರ ಇರುತ್ತೆ. ಹಾಗೆ ಆಕೆಯ ಕಣ್ಣು ನೋಡೋದು ತುಂಬ ಭಯಾನಕವಾಗಿರ್ತವೆ, ಕೆಂಪು ರಕ್ತದಲ್ಲೇ ಕಣ್ಣು ರಕ್ತದಲ್ಲೇ ಇದೆಯೋ ಅನ್ನೋ ಅಷ್ಟರ ಮಟ್ಟಿಗೆ ಕೆಂಪಾಗಿರ್ತವೆ ಅವಳ ಕಣ್ಣುಗಳು. ಆಗ ಅವಳು ಒಂದು ಮಾತನ್ನು ಹೇಳ್ತಾಳೆ, ಇಲ್ಲಿಗೆ ಬಂದವರು ಯಾರು ಕೂಡ ಹಿಂದಿರುಗಿಲ್ಲ ಎಂದು ಕೂಗುತ್ತಾಳೆ. ಆಗ ಇವರಿಗೆ ಮೊದಲೇ ಭಯದಿಂದ ಬೆವತೋಗಿದ್ದ, ಭಯದಿಂದ ಬೆಚ್ಚಿ ಬಿದ್ದಿದ್ದ ಮೂರು ಜನ ಸ್ನೇಹಿತರು ಅಲ್ಲೇ ತತ್ತರಗುಡಿಸಿ ಬಿಡ್ತಾರೆ. ಭಯದಿಂದ ಅವರ ಎದೆ ಜಲ್ಲೆಂದಿರುತ್ತದೆ. ಮೊದಲೇ ಭಯದಿಂದ ಬೆಚ್ಚಿ ಬಿದ್ದಿದ್ದ ಸ್ನೇಹಿತರು ಅವಳ ಆ ಮಾತನ್ನು ಕೇಳಿ ಪೂರ್ತಿ ದಂಗು ಬಡಿದು ಹೋಗುತ್ತಾರೆ. ಆಗ ಅರಚಾಡುತ್ತಾ ಕಿರುಚಾಡುತ್ತಾ ಒಬ್ಬರ ಮೇಲೊಬ್ಬರೇ ಬೀಳುತ್ತಾ ಓಡಿ ಹೋಗಿ ಡೋರಿನಿಂದ ತಪ್ಪಿಸಿಕೊಳ್ಳಲು ಯತ್ನಿಸ್ತಾರೆ. ಅವರು ಎಷ್ಟು ಕೂಗಾಡಿದರು ಅರಚಾಡಿದರೂ ಆ ಡೋರು ಲಾಕ್ ಆಗಿಬಿಟ್ಟಿರುತ್ತೆ. ಆಗ ಆ ಡೋರನ್ನು ತೆಗೆಯಲು ಅವರ ಕೈಯಿಂದ ಸಾಧ್ಯವೇ ಆಗುವುದಿಲ್ಲ. ಹೀಗೆ ಅವರು ಅರಚಾಡುತ್ತಾ ಕಿರುಚಾಡುತ್ತಾ ಭಯದಿಂದ ಡೋರ್ ಓಪನ್ ಮಾಡ್ಕೊಂಡು ಆಚೆ ಹೋಗಬೇಕು ಅಂತ ಪರದಾಡ್ತಾ ಇದ್ದರೆ ಆ ಕಡೆಯಿಂದ ಅವಳು ಹಾರಿ ಹಕ್ಕಿಯ ರೀತಿ ಮೇಲಿಂದ ಹಾರಿ ಬಂದ್ಬಿಟ್ಟು ಅವರ ಮೇಲೆ ಕೂತು ಬಿಡುತ್ತಾಳೆ. ಯಾವಾಗ ಬಂದು ತಮ್ಮ ಮೇಲೆ ಕೂರ್ತಾಳೋ ಮೂರು ಜನ ಕೆಳಗೆ ನೆಲದ ಮೇಲೆ ಬಿದ್ದು ಹೋಗ್ಬಿಡ್ತಾರೆ. ಭಯದಿಂದ ನೆಲದ ಮೇಲೆ ಬಿದ್ದು ಪ್ರಜ್ಞೆ ತಪ್ಪಿ ಬಿಡುತ್ತಾರೆ. ಪ್ರಜ್ಞೆ ತಪ್ಪಿದಂಥ ಮೂರು ಜನ ಅಲ್ಲೇ ಮಲಗಿಬಿಡ್ತಾರೆ. ಮುಂದೆ ಏನಾಯಿತು ಅನ್ನೋದ ಪರಿವೆ ಅವರಿಗಿರುವುದೇ ಇಲ್ಲ. ಹೀಗೆ ಇಷ್ಟೆಲ್ಲ ರಾತ್ರಿ ನಡೆದ ಮೇಲೆ ಬೆಳಗ್ಗೆ ಸೂರ್ಯೋದಯವಾಗುತ್ತದೆ. ಸೂರ್ಯೋದಯ ಆದಾಗ ಹಳ್ಳಿಯ ಜನರೆಲ್ಲ ಅಲ್ಲಿಗೆ ಓಡಿ ಓಡಿ ಬರುತ್ತಾರೆ. ಆ ಹಳೆಯ ಮನೆ ಹತ್ರ ಓಡಿ ಬಂದಾಗ ನೋಡಿದರೆ ಆ ಮೂರು ಜನ ಸ್ನೇಹಿತರು ಹಾಗೆ ಮಲಗಿರುತ್ತಾರೆ. ಆದರೆ ಅವರಿಗೆ ಉಸಿರಾಡ್ತಿರ್ತಾರೆ, ಜೀವ ಇರುತ್ತೆ. ಆದರೆ ಅವರು ಭಯದಿಂದ ಪ್ರಜ್ಞೆ ತಪ್ಪಿರೋರು, ಇನ್ನೂ ಪ್ರಜ್ಞೆ ಬಂದಿರುವುದಿಲ್ಲ. ಆಗ ಜನರು ಅವರನ್ನು ನೋಡಿ ಅವರನ್ನು ಏಳಿಸ್ತಾರೆ.
ಮೊದಲೇ ಆ ಮನೆಯಲ್ಲಿ ದೆವ್ವವಿದೆ, ಭೂತವಿದೆ ಅಂತ ನಂಬಿದ್ದ ಜನರು ಈ ಘಟನೆಯಿಂದ ಮೂರು ಜನ ಸ್ನೇಹಿತರು ಈ ರೀತಿ ಬಂದು ಬಿದ್ದಿರುವುದನ್ನು ನೋಡಿದಾಗಿಂದ ಇನ್ನೂ ಎಲ್ಲ ಹಳ್ಳಿ ಜನರಿಗೆ ಭಯ ಜಾಸ್ತಿ ಆಗುತ್ತದೆ. ಹಾಗೂ ಮತ್ಯಾರು ಆ ಮನೆಯ ಕಡೆಗೆ ಹೋಗುವ ಧೈರ್ಯವಾಗಲಿ ಅಥವಾ ಮನಸ್ಸಾಗಲಿ ಮಾಡಲು ಇಲ್ಲ. ಮೂರು ಜನ ಸ್ನೇಹಿತರು ಧೈರ್ಯ ಮಾಡಿ ಆ ಮನೆಯಲ್ಲಿ ಏನಿದೆ ಅಂತ ನೋಡಬೇಕು ಅಂತ ಹೋಗಿ ಅವರೇ ಪ್ರಜ್ಞೆ ತಪ್ಪಿ ಈ ನಡೆದ ಘಟನೆಗೆ ಬೆಚ್ಚಿ ಬಿದ್ದು ಹೊರಗಡೆ ಬಂದು ಬಿದ್ದಿರುತ್ತಾರೆ. ಈ ಘಟನೆಯಿಂದ ಹಳ್ಳಿಯ ಜನರು ಆ ಮನೆಯಲ್ಲಿ ಭೂತವಿದೆ ಎನ್ನುವುದನ್ನು ಮತ್ತೆ ಸಾಬೀತುಪಡಿಸಿದಂತಾಗಿತ್ತು ಅಂತ ಅಂದುಕೊಳ್ಳುತ್ತಾರೆ. ಈ ಘಟನೆಯ ನಂತರ ಮತ್ತೆ ಯಾರೂ ಕೂಡ ಆ ಮನೆ ಕಡೆ ನೋಡಲು ಪ್ರಯತ್ನಿಸುವುದಿಲ್ಲ, ಆ ಕಡೆ ಹೋಗಲು ಧೈರ್ಯ ಮಾಡುವುದಿಲ್ಲ. ಈ ಘಟನೆಯಿಂದ ಕಲಿಯಬೇಕಾದ ಪಾಠವೇನೆಂದರೆ, ಎಲ್ಲ ಹಳೆ ಮನೆಯ ಭೂತದ ಮನೆ ಅಲ್ಲ, ಆದರೆ ಕೆಲವು ಮನೆಗಳು ಇಡೀ ಭೂತವನ್ನೇ ಇಟ್ಟುಕೊಂಡಿರುತ್ತವೆ ಅಂತ ಹೇಳ್ಬೋದ. ಇಲ್ಲಿಗೆ ಈ ಹಳೆ ಮನೆ ಹಾಗೂ ಮೂರು ಸ್ನೇಹಿತರ ಕತೆ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ನೋಡಿ ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.